ಇದು ಜಗನ್ನಾಥ ಕ್ಷೇತ್ರದ ಮಹಿಮೆ. ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ನೈವೇದ್ಯವನ್ನು ಯಾರು ಮುಟ್ಟಿದ್ರೂ ದೋಷ ಇಲ್ಲಂತ. ಅಲ್ಲಿ ಅಡುಗೆ ಮಾಡುವವಳು ಯಾರಪ್ಪ ಅಂದರೆ ಸ್ವಯಂ ಜಗನ್ಮಾತೆಯಾದ ಮಹಾಲಕ್ಷ್ಮಿ ತಾನು ಅಡುಗೆ ಮಾಡ್ತಾಳಂತ. ನೀವು ನೋಡ್ಬೋದು, ಇವತ್ತು ಕೂಡ ಸಾವಿರ ಸಾವಿರ ಮಂದಿಗೆ ಅಲ್ಲಿ ಊಟ ಆಗತ್ತೆ. ಭಾರಿ ಆಶ್ಚರ್ಯ ಅಂದರೆ ಬೆಳಗ್ಗೆ ಇವತ್ತು ಎಷ್ಟು ಜನ ಬರ್ತಾರೆ ಯಾರಿಗೂ ಗೊತ್ತಾಗೋಲ್ಲ. ಆದರೆ ಅಡುಗೆ ಎಷ್ಟಾಗಿರುತ್ತೆ ಅಂದರೆ ಬಂದವ್ರಿಗೆ ಎಷ್ಟು ಬೇಕೋ ಅಷ್ಟೇ ಆಗಿರುತ್ತೆ, ಹೆಚ್ಚು ಆಗಲ್ಲ, ಕಡಿಮೆನೂ ಆಗಲ್ಲ. ಇನ್ನೂ ಒಂದು ವಿಶೇಷ, ಲಕ್ಷ್ಮಿ ಅಡುಗೆ ಮಾಡ್ತಾಳಲ್ಲಿ. ಅವಳು ಎಂಥ ವಿಶೇಷ ಅಂದರೆ ಜಗತ್ತಲ್ಲಿ ಅವಳ ಥರ ಯಾರಿಗೂ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಅಲ್ಲಿ ಏನಂದರೆ ಒಲೆ ಹತ್ತಿಸಿ ಒಂದು ಮಡಿಕೆ ಮೇಲೆ ಒಂದು ಮಡಿಕೆ, ಒಂದು ಮಡಿಕೆ ಮೇಲೆ ಒಂದು ಮಡಿಕೆ ಹಾಕಿ ನೀರು ಅಕ್ಕಿ ಏನೇನು ಹಾಕಬೇಕೋ ಎಲ್ಲ ಹಾಕಿ ಒಂದೇ ಒಲೆ ಮೇಲೆ ಎಂಟತ್ತು ಮಡಿಕೆ ಜೋಡಿಸ್ಬಿಡ್ತಾರೆ. ಆಶ್ಚರ್ಯದ ಸಂಗತಿ ಅಂದರೆ ಬೆಂಕಿಗೆ ಹತ್ತಿರದಲ್ಲಿರುವ ಮಡಿಕೆ ಅನ್ನ ಮೊದಲಾಗೋದೇ ಇಲ್ಲ, ಮೇಲಿರುವ ಅಕ್ಕಿ ಮೊದಲಾಗತ್ತೆ. ಇದು ಹೇಗ್ರಿ ನೀವು ಮನೇಲಿಟ್ಟು ನೋಡಿ, ಆಗೋದೇ ಇಲ್ಲ. ಹಾಗೆ ಲಕ್ಷ್ಮೀ ಸ್ಪರ್ಶ ಆದ ಜಾಗ. ಹತ್ತು ಹನ್ನೆರಡು ದೊಡ್ಡ ದೊಡ್ಡ ಮಡಿಕೆಗಳನ್ನು ಜೋಡಿಸಿ ಕೆಳಗೆ ಉರಿ ಹಾಕಿದ್ರೆ ಮೊದಲಿಳಿಸುವ ಅನ್ನ ಆಗಿರುತ್ತೆ, ಆಮೇಲೆ ಎರಡನೇದು, ಆಮೇಲೆ ಮೂರನೇದು, ಕಡೇಲಿ ಶಾಖ ತಿಂದ ಮಡಿಕೆ ಕಡೇಲನ್ನ ಆಗತ್ತೆ. ಇವತ್ತಿಗೂ ಹಾಗೆ ನಡೀತಾ ಇದೆ.